ANMR ನ್ಯೂಸ್ಗೆ ಸ್ವಾಗತ.
India cools down with Hexa Inverter Heavy Duty Air Conditioner. Higher, more creation, more possibilities.
ನಾಳೆ ಜೆಡಿಎಸ್ ಬಿಜೆಪಿ ಮಹಾಮೈತ್ರಿ ಬೃಹತ್ ಸಮಾವೇಶ. ಸಮಾವೇಶವನ್ನು ಯಶಸ್ವಿಗೊಳಿಸಲು ಕೋರಿದ ಮುಖಂಡರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಕಾರ್ಯಕರ್ತರ ಸಭೆಯನ್ನು ಏಪ್ರಿಲ್ 5ರಂದು ಹಮ್ಮಿಕೊಂಡಿದ್ದು, ಚಿಂತಾಮಣಿ ತಾಲೂಕಿನ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಜೆಡಿಎಸ್ ಮುಖಂಡ ಜಿಎನ್ ವೇಣುಗೋಪಾಲ್ರವರು ಕೋರಿದರು. ಅವರು ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಏಪ್ರಿಲ್ 5ರಂದು ಬೆಳಗ್ಗೆ 10 ಗಂಟೆಗೆ ನಡೆಯಲಿರುವ ಕಾರ್ಯಕರ್ತರ ಪೂರ್ವಭಾವಿ ಸಭೆಯ ನಂತರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿಯವರು ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನು ತಾಲೂಕಿನಲ್ಲಿ ಅತ್ಯಧಿಕ ಮತಗಳನ್ನು ನೀಡಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ಕಾರ್ಯಕರ್ತರಲ್ಲಿ ಚರ್ಚಿಸಬೇಕೆಂಬ ಉದ್ದೇಶದಿಂದ ಸಭೆ ಕರೆದಿದ್ದಲ್ಲದೆ, ತಾಲೂಕಿನ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಭೆಯಲ್ಲಿ ಮನವಿ ಮಾಡಿರುವುದಾಗಿ ಹೇಳಿದರು. ಇದೇ ವೇಳೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ ಜೆಕೆ ಕೃಷ್ಣಾರೆಡ್ಡಿರವರು, ಸಂವಿಧಾನ ಬದಲಾವಣೆ ಯಾರಿಂದಲೂ ಸಾಧ್ಯವಿಲ್ಲ. ಯಾರೋ ಕೆಲವರು ಬಾಯಿ ಜಾರಿ ಮಾತನಾಡಿರಬಹುದು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ದೇಶದ ರಕ್ಷಣೆಗೆ ಇರುವಂತಹ ಏಕೈಕ ಗ್ರಂಥ. ಸಂವಿಧಾನ ಅದು ಸಮಾನತೆಯನ್ನು ಸಾರುವಂತಹ ಮೋಹನ ಗ್ರಂಥ. ಅಂಥದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲವೆಂದು ತಿಳಿಸಿದರು. ಇವೆಲ್ಲ ಕೆಲವು ಊಹಾಪೋಹಗಳು, ಇವುಗಳಿಗೆ ಕಿವಿ ಕೊಡಬೇಡಿ ಎಂದರು. ಇನ್ನು ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ರಾಜ್ಯ ನಾಯಕರು ಭಾಗವಹಿಸಲಿದ್ದು ಮತ್ತು ನಿಖಿಲ್ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಸಹ ಪಾಲ್ಗೊಳ್ಳುವ ಸಂಭವವಿದ್ದು, ತಾಲೂಕಿನ ಎಲ್ಲ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಕೋರಿದರು. ಈ ವೇಳೆ ಬಿಜೆಪಿ ನಗರಾಧ್ಯಕ್ಷರಾದ ಮಂಜುನಾಥಾಚಾರಿ, ಗ್ರಾಮಾಂತರ ಅಧ್ಯಕ್ಷರಾದ ರಾಜಣ್ಣ, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಾಬಕಾಶ್, ಮುಖಂಡರಾದ ಎಸ್ಪಿ ಅನ್ವರ್ ಪಾಷಾ, ಕೊತ್ತೂರು ಬಾಬು, ಮುನ್ನಳ್ಳಿ ಶ್ರೀನಿವಾಸ್, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಮಹೇಶ್ ಬೈ, ಕುಟ್ರಳ್ಳಿ ಡಾಬಾ ಮಂಜು, ಮಾಜಿ ನಗರಸಭಾ ಸದಸ್ಯರಾದ ಪ್ರಕಾಶ್, ದೇವರಾಜ್ ಸೇರಿದಂತೆ ಜೆಡಿಎಸ್ ಬಿಜೆಪಿ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ತಾಲೂಕು ಮತ್ತು ನಗರ ಘಟಕದ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
ಬೈರಸಂದ್ರ ಶ್ರೀನಿವಾಸ ರೆಡ್ಡಿ ಅವರಿದ್ದಾರೆ ಅವರು. ಅದೇ ರೀತಿಯಾಗಿ ಗುಟ್ಟೂರು ಬಂದು ಸ್ವಾಗತವನ್ನು ಕೋರ್ತಕ್ಕಂಥ.
ಕೋರಿದ ನಮ್ಮ ಸಹಪಾಠಿ ಮಂಜುನಾಥ್ ಅವ್ರಿಗೂ ಸ್ವಾಗತ ಕೋರ್ತಾ. ತಾರೀಕು ನಡೆಯುವಂಥ ಲೋಕಸಭಾ ಇದೆ. ಇದರ ಪ್ರಯುಕ್ತ ಈಗಾಗಲೇ NDA ಅಭ್ಯರ್ಥಿ ಇವತ್ತು ನಾಮಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಮೊನ್ನೆ 29ನೇ ತಾರೀಕು JDS ಮತ್ತು BJPಯ ಪ್ರಮುಖರ ಒಂದು ಸಮನ್ವಯ ಸಭೆ ಕೂಡ JK ಭವನದಲ್ಲಿ ನಡೆದಿದೆ. ಆವತ್ತಿನ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿ BJP ಮತ್ತು JDS ಕಾರ್ಯಕರ್ತರ ಒಂದು ಸಮಾವೇಶವನ್ನು ಮಾಡಬೇಕು, ಯಾವತ್ತು ಮಾಡಬೇಕು ಅಂತೇಳಿ ನಾವು 5ನೇ ತಾರೀಕು ನಾಳೆ ಇದೇ ಕಲ್ಯಾಣ ಮಂಟಪದಲ್ಲಿ ಆ ಒಂದು BJP ಮತ್ತು JDSನ ಕಾರ್ಯಕರ್ತರ ಒಂದು ಸಮಾವೇಶವನ್ನು ಮಾಡಬೇಕು ಅಂತ ಹೇಳಿ ಅವತ್ತು ತೀರ್ಮಾನ ತಗೊಂಡು ಇವತ್ತು 5ನೇ ತಾರೀಕು ನಾಳೆ ಈ ಕಲ್ಯಾಣ ಮಂಟಪದಲ್ಲಿ ನಡೆದಿದೆ. ಹಾಗಾಗಿ ಇವತ್ತು ನಾಳೆ ನಡೆಯುವಂಥ ಒಂದು ಸಭೆಗೆ ಇವತ್ತು ನಾವು ಮತ್ತು ವೇಣುಗೋಪಾಲಣ್ಣವರು ಮತ್ತು ಎರಡೂ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಿ ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. ಉದ್ದೇಶ ಏನು, 29ನೇ ತಾರೀಕು ಪ್ರಮುಖವಾಗಿ ಪ್ರಮುಖ ಮುಖಂಡರು ಸಮನ್ವಯ ಸಭೆಯನ್ನು ಮಾಡಿದ್ದೀವಿ. ಈ ಚುನಾವಣೆಯ ಪ್ರಕ್ರಿಯೆಗಳನ್ನು ಚುರುಕುಗೊಳಿಸುವಂಥದ್ದು ಮತ್ತು ಹೇಗೆ ಹೇಗೆ ಮಾಡಬೇಕು ಅನ್ನುವಂಥದ್ದು ತೀರ್ಮಾನದಂತೆ ಇವತ್ತು 5ನೇ ತಾರೀಕು ನಾಳೆ ನಡೆಯುವಂಥ ಒಂದು ಸಮಾವೇಶದಲ್ಲಿ ಎಲ್ಲ ಹಳ್ಳಿಗಳಿಂದ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಿಂದ ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು JDS ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಒಂದು ನಾಳೆ ನಡೆಯುವಂಥ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬಹುಶಃ ನಮ್ಮ ಆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ 8 ತಾಲೂಕುಗಳಿಂದ ಕೂಡ ಗಣ್ಯರು ಕೂಡ ಬರ್ತಾ ಇದ್ದಾರೆ. ನಾವು ಮತ್ತು ವೇಣುಗೋಪಾಲಣ್ಣವರ ಇಲ್ಲಿ ಅಧ್ಯಕ್ಷತೆಯಲ್ಲಿ ಆ ನಾಳೆ ನಡೆಯುವಂಥ ಒಂದು ಕಾರ್ಯಕರ್ತರ ಸಮಾವೇಶವನ್ನು ಯಶಸ್ಸು ಮಾಡಬೇಕು ಅಂತೇಳಿ ನಾವು ಇವತ್ತು ಇಬ್ಬರೂ ಮುಖಂಡರು ಕೂಡ ನಾವು ಕ್ಷೇತ್ರದಲ್ಲಿರ್ತಕ್ಕಂಥ BJP ಮುಖಂಡರು ಮತ್ತು JDSನ ಮುಖಂಡರು ಮತ್ತು ಎರಡೂ ಪಕ್ಷದ ಕಾರ್ಯಕರ್ತರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ನಾಳೆ ಗಣ್ಯರು ಕೂಡ ಬಹಳಷ್ಟು ವಿಚಾರಗಳನ್ನು ಅವರವರ ರೀತಿಯಲ್ಲಿ, ಅವರವರ ಶೈಲಿಯಲ್ಲಿ ಈ ಚುನಾವಣೆಗಳನ್ನು ಹೇಗೆ ನಡೆಸಬೇಕು, ಯಾಕೆ ನಡೆಸಬೇಕು, ಯಾತಕ್ಕಾಗಿ ಈ ಚುನಾವಣೆ ಬಂದಿದೆ, ಯಾತಕ್ಕಾಗಿ ನಾವು ಆಯ್ಕೆ ಮಾಡಬೇಕು, ಎಲ್ಲ ವಿಚಾರಗಳನ್ನು ಕೂಡ ವೇದಿಕೆ ಮೇಲೆ ನಾಳೆ ಹಲವಾರು ಗಣ್ಯರು ಹಲವಾರು ವಿಚಾರಗಳನ್ನು ಮಾತನಾಡೋರಿದ್ದಾರೆ. ಹಾಗಾಗಿ ನಾನು ಇವತ್ತು ವೇಣುಗೋಪಾಲಣ್ಣ ಅವರು ಇಬ್ಬರೂ ಕೂಡ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೇವೆ. ಎಲ್ಲರೂ ಈ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿ ನಾಳೆ ನಡೆಯುವಂಥ ಸಮಾವೇಶವನ್ನು ಯಶಸ್ಸು ಮಾಡಬೇಕು ಅಂತ ಇಲ್ಲಿ ಎಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾಯಕರು
ರಾಜ್ಯ ಮಟ್ಟದ ಮುಖಂಡರನ್ನ ಈಗಾಗಲೇ ನಾವು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸಂಪರ್ಕ ಮಾಡ್ತೇವೆ. ಇವತ್ತು ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಬಹಳ ಬ್ಯುಸಿ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಆದ ನಂತರ, ಈ ಪತ್ರಿಕಾಗೋಷ್ಠಿ ಆದ ನಂತರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕೂಡ ನಾವು ಕರಿಬೇಕು ಅಂತಿದ್ದೇವೆ. ಮತ್ತು ಈಗ ಕೋಲಾರಲ್ಲಿ GT ದೇವೇಗೌಡರು ಏನು ಭಾಗವಹಿಸಿದ್ರು ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ, ವೇಣುಗೋಪಾಲಣ್ಣವರು ಅವ್ರು ಮಾತನಾಡಿದ್ದಾರೆ. ಅವರು ಕೂಡ ಸಾಧ್ಯ ಆದರೆ ನಾನು ಬಂದು ಜಾಯಿನ್ ಆಗ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ನಾವು ಈ ಪತ್ರಿಕಾಗೋಷ್ಠಿ ಆದ ನಂತರ ಯಾವ್ಯಾವ ಗಣ್ಯರನ್ನು ಕರಿಬೇಕು ಏನು ಅನ್ನುವಂಥದ್ದನ್ನು ನಾವು ತೀರ್ಮಾನ ಮಾಡಿ ಕರಿತೇವೆ.
ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಂದೀಶ್ ರೆಡ್ಡಿಯವರು, ಮುನ್ರಾಜ್ ಅವರು, ಅದೇ ರೀತಿ ನಮ್ಮ ಜಾತ್ಯತೀತ ಜನತಾದಳದ ದೇವೇಗೌಡರು, GT ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ ಅವರ ಅಣ್ಣವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಇನ್ನು ಅನೇಕ ನಾಯಕರನ್ನು ಸಂಪರ್ಕ ಮಾಡಿ ಇದೊಂದು ಎಲ್ಲ 8 ತಾಲೂಕುಗಳ ಎಲ್ಲ BJP ಮಾಜಿ MLAಗಳು ಹಾಗೂ ಅಭ್ಯರ್ಥಿಗಳಾಗಿದ್ದಂಥ ಅಭ್ಯರ್ಥಿಗಳನ್ನ, ಜಾತ್ಯತೀತ ಜನತಾದಳದ MLAಗಳು, ಹಿಂದೆ ಅಭ್ಯರ್ಥಿಗಳಾಗಿರೋರನ್ನ ಎಲ್ಲ ಕರೆದು ಜಿಲ್ಲಾ ಮಟ್ಟದ ಒಂದು ಪ್ರೋಗ್ರಾಮ್ ಆಗಿ ಇದನ್ನು ಪರಿವರ್ತನೆ ಆಗಿ ನಾವು ಒಟ್ಟಾಗಿದ್ದೀವಿ ಅನ್ನೋ ಸಂದೇಶದಿಂದ ನಾಳೆ ಎಲ್ಲರೂ ಸೇರಿ ನಾವು ನಿರ್ಣಯ ತಗೊಂಡು ಯಾವ್ಯಾವ ತಾಲೂಕುಗಳನ್ನ, ನಮ್ಮ ಚಿಂತಾಮಣಿ ತಾಲೂಕನ್ನ ನಾವು ಅತಿ ಲೀಡಾಗಿ ಗೆಲ್ಲಿಸ್ಕೊಂಡು ನಾವೊಂದು 25,000ರಿಂದ 50,000 ಲೀಡ್ ಕೊಡುವಂಥ ಮಟ್ಟಕ್ಕೆ ಹೋಗ್ಬೇಕು ಅಂತೇಳಿ ನಾವಿಬ್ಬರು ಜೊತೆಯಲ್ಲಿ ಹೋಗ್ತಾ ಇದ್ರಿ NDA ಮೈತ್ರಿಕೂಟ.
ಎಲ್ಲರಿಗೂ ಆಗಲಿ. ಈ ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ?
ಈ ಕ್ಷೇತ್ರಕ್ಕೆ ಒಂದು ಪಟ್ಟಿ ಕೊಡ್ತೀರಿ. ಇವಾಗ ರಸ್ತೆ, ರಿಂಗ್ ರೋಡ್ ರಸ್ತೆ ತಂದಿದ್ದಾರೆ. ಆಮೇಲೆ ಅಭಿವೃದ್ಧಿ ಕಾರ್ಯಗಳಿಗೆ ಸುಮಾರು ಮೊನ್ನೆ ನಮಗೆ ಒಂದು 2 ಕೋಟಿ ಮೇಲೆ ಕೆಲಸ ಕೊಟ್ಟಿದ್ದಾರೆ. ಬಸ್ ಸ್ಟಾಪ್ಗಳು, ಹೈಮಾಸ್ ಲೈಟ್ಗಳು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವ್ರು ಬಂದಿದ್ದಂಥ ಅಂದಾಂದಲ್ಲಿ ಮಾಡಿದ್ದಾರೆ. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅಭ್ಯರ್ಥಿ ಗೆಲ್ಲಬೇಕು NDA ಪಕ್ಷ ಅಂತ ಹುಮ್ಮಸ್ಸಾಗಿ ಕೆಲಸನೂ ಮಾಡ್ತಾರೆ.